ಮೂಡಾ ಕೇಸ್ನಲ್ಲಿ ನಮ್ಮ ಸಿದ್ದರಾಮಯ್ಯ ಸಾಹೇಬರು, ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಯಾವುದೇ ಥರವಾದ ತಪ್ಪುಗಳನ್ನ ಎಸಗಿಲ್ಲ ಅವರು, ಮತ್ತು ಯಾವುದೇ ಥರವಾದ ಇನ್ಫ್ಲೂಯೆನ್ಸ್ನೂ ಮಾಡಿಲ್ಲ. ಅದು ಇಡೀ ಜಗತ್ತಿಗೆ ಜಗತ್ ಜಾಹೀರಾಗಿದೆ. ಅದು ಓಪನ್ ಸೀಕ್ರೆಟ್, ಅದು ಎಲ್ರಿಗೂ ಗೊತ್ತಿರುವಂಥ ವಿಚಾರ. ಏನು ನಮ್ಮ ಲೋಕಾಯುಕ್ತದವರು ಇವತ್ತು ಕೊಡುವಂಥದ್ರಲ್ಲೂ ನಮ್ಮ ಮುಖ್ಯಮಂತ್ರಿಗಳು ಈ ಹಗರಣದಲ್ಲಿ ನಿರ್ದೋಷಿ ಅಂತ ಅನ್ನೋದನ್ನು ಕೊಡ್ತಾರೆ ಮತ್ತು ಅದು ಸಾಬೀತಾಗುತ್ತೆ, ಇಡೀ ಜಗತ್ತಿಗೆ ಅದು ಗೊತ್ತಾಗುತ್ತೆ ಅಂತ ಅನ್ನೋದು ನನ್ನ ಭಾವನೆ.
ಯಾಕಂದ್ರೆ ಕ್ಲೀನ್ ಚಿಟ್ ಅಂತ ಆಲೆ ಹರಿದಾಡ್ತಿದೆ, ಲೋಕಾಯುಕ್ತರು ಕ್ಲೀನ್ ಚಿಟ್ ಕೊಟ್ಟಿದ್ದಾರೆ ಸಿದ್ದರಾಮಯ್ಯನವರಿಗೆ ಅಂತ.
ಹ್ಞೂ ಅಲ್ಲ, ಸಿದ್ದರಾ ನಮಗೆ ನಿಮಗೆ ಎಲ್ರಿಗೂ ಗೊತ್ತು, ಮೂಡ ಹಗರಣದಲ್ಲಿ ಸಿದ್ದರಾಮಯ್ಯನವ್ರದ್ದು ಒಂದು ಪಿನ್ ಪಾಯಿಂಟ್, ಒಂದು ಚುಕ್ಕೆನುವೆ, ಒಂದು ಸಣ್ಣ ಚುಕ್ಕೆನುವೆ ಅವರು ಅಲ್ಲಿ ಇಲ್ಲ ಅಂತ ಅನ್ನೋದು. ಅವ್ರು ಯಾವುದೇ ಥರವಾದನ್ನ ಈ ಶಿಫಾರಸು ಮಾಡಿಲ್ಲ, ಮತ್ತು ಅವ್ರು ಯಾವುದೇ ಥರದ್ದು ಒಂದು ಲೆಟ್ರನ್ನೂ ಹಾಕಿಲ್ಲ, ಮತ್ತು ಯಾರಿಗೆ ಒಂದು ಫೋನ್ ಮುಖಾಂತರ ಆಗಲಿ, ಲಿಖಿತವಾಗಲಿ, ಓರಲ್ ಆಗಲಿ ಯಾವುದನ್ನು ಅವರು ಇವತ್ತರೆಗೂ ಅದನ್ನು ಮಾಡಿಲ್ಲ. ಅದೆಲ್ಲರಿಗೂ ಗೊತ್ತಿರುವಂಥ ವಿಚಾರ. ಕ್ಲೀನ್ ಚೀಟ್ ಕೊಡದೆ ಇನ್ನೇನು ಅಪ ಅಪರಾಧಿ ಅಂತ ಅಂದ್ಬಿಟ್ಟು ಅಪ ಆಪಾದನೆ ಮಾಡೋಕ್ಕಾಯ್ತದ? ಸುಮ್ಮನೆ ಇವರು ಬಿ ಜೆ ಪಿಯವರು ಮತ್ತು ಜೆ ಡಿ ಎಸ್ನವರು ಸಿದ್ದರಾಮಯ್ಯನವರ ಏನು ವರ್ಚಸ್ನ ಕಂಡು ಅವರು ಅವರು ಇಷ್ಟೊಂದು ಜನಾನುರಾಗಿ ಆಗಿದ್ರಲ್ಲ, ಅವ್ರಿಗೇನಾದ್ರು ಒಂದು ಕಳಂಕ ತರಬೇಕು ಅಂತ ಅನ್ನೋ ಒಂದೇ ಒಂದು ನಿಟ್ಟಿನಲ್ಲಿ ಅವ್ರು ಇಷ್ಟೆಲ್ಲನೂ ಆಪಾದನೆ ಮಾಡ್ತಾ ಇರೋದು. ಅದಕ್ಕೆ ಇವತ್ತು ಲೋಕಾಯುಕ್ತದವರು ಉತ್ತರ ಕೊಡ್ತಾರೆ.
ಯಾಕೆಂದ್ರೆ ಸರ್, ಲೋಕಾಯುಕ್ತ ಅಧಿಕಾರಿಗಳ ವಿರುದ್ಧನೇ ದೂರುದಾರ ಸೇಮ್ ಕೃಷ್ಣ ದೂರು ಕೊಟ್ಟಿದ್ದಾರೆ. ಎಲ್ಲೊಂದ್ ಕಡೆ ಇದು ದುರ್ಬಳಕೆ ಮಾಡ್ಕೋತಿದ್ದಾರೆ ಇವರು.
ಕೊಟ್ಟಿರ್ಬೋದು. ಸ್ನೇಹಮಯಿ ಕೃಷ್ಣ ಅವರು ಅವರು ಯಾವ ಅರ್ಥದಲ್ಲಿ ಕೊಟ್ಟವ್ರೆ ಅಂತ ಅನ್ನೋದು ಗೊತ್ತಿಲ್ಲ. ಸ್ನೇಹಮಯಿ ಕೃಷ್ಣ ಅವ್ರಿಗೆ ಮಾಹಿತಿ ಕೊರತೆ ಐತೆ ಅಂತ ಅನ್ಕೊಂತೀನಿ ನಾನು. ಸಿದ್ದರಾಮಯ್ಯನವ್ರದ್ದು ಒಂದೇ ಒಂದು ಸಣ್ಣ ಚುಕ್ಕೆ ಇಟ್ಟಿದ್ದಾರೆ ಅಂತ ಅಂದ್ರೂ ಅವರ ಅವರ ಮಾತಿಗೆ ಬೆಲೆ ಇರ್ತದೆ. ಅಲ್ಲಿ ಯಾವುದೇ ಥರವಾದ ಇಲ್ವಲ್ಲ ಸಿದ್ದರಾಮಯ್ಯನವರು, ಅದನ್ನು ಅವ್ರು ಅರ್ಥ ಮಾಡ್ಕೊಂಡು ಮಾತಾಡಬೇಕು. ಬೇರೆ ಹಗರಣದ ವಿಚಾರವಾಗಿ ಸ್ನೇಹಮಯಿ ಕೃಷ್ಣ ಅವ್ರು ಓಡಾಡ್ತಿದ್ರೆ ಅದಕ್ಕೆ ನಮ್ಮದೇನು ತಕರಾರಿಲ್ಲ, ಅದನ್ನು ಮಾಡಲಿ ಅವರು, ಒಳ್ಳೇದಾಗಲಿ.